ಫಸ್ಟ್ ಹಾಫು ಒಂಥರ ಜೋಶ್ ಶೈಲಿ ಬಬ್ಲಿ ಬಬ್ಲಿ ಆಗಿದೆ. ಸೆಕೆಂಡ್ ಹಾಫ್ನಲ್ಲಿ ಕತೆ ಒಂದು ಒಳ್ಳೆ ತಿರುವನ್ನ ತಗೊಂಡಿದೆ. ತುಂಬ ಖುಷಿ ಆಗುತ್ತೆ. ಈ ಚಿತ್ರವನ್ನು ನಮ್ಮ ಕನ್ನಡಿಗರು ಎಲ್ಲರೂ ನೋಡಬೇಕು.
ಸಾಮ್ರಾಟದ ಒಂದು ಸಿನಿಮಾ ಸೆಲೆಬ್ರಿಟಿ ಶೋಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ, ಪವನ್ ಅವರು ನನ್ನ ಭಾಳ ಹಳೆಯ ಗೆಳೆಯರು. ನಾವು ಸೀರಿಯಲ್ ಕಾಲದಿಂದಲೂ ಗೆಳೆಯರಾಗಿದೆ. ಮೊದಲನೇ ಸರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಕಲಾವಿದರು ಭಾಳ ಒಳ್ಳೆ ಪ್ರಯತ್ನ ಮಾಡಿ ಅಭಿನಯಿಸಿದ್ದಾರೆ. ಹೊಸಬರ ಚಿತ್ರ, ಮೊದಲ ಪ್ರಯತ್ನ. ದಯವಿಟ್ಟು ಎಲ್ಲ ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ ಆಶೀರ್ವಾದ ಮಾಡಬೇಕು ಅಂತ ಬಯಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಧೀರ ಸಾಮ್ರಾಟ್ ಅನ್ನೋ ಪಿಕ್ಚರ್ ನೋಡೋಕೆ ಬಂದಿದ್ದೆ. ಅದನ್ನು ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ನಮ್ಮ ಡೈರೆಕ್ಟರ್ ಸರ್ಗೆ. ಒಂದು ಕತೆನ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಈ ಸಿನಿಮಾನ ನಮ್ಮ ಕನ್ನಡದವ್ರು ಎಲ್ಲರೂ ನೋಡಬೇಕು. ಸುಮ್ಮನೆ ಬಂತು ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಹೇಳೋದಲ್ಲ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗೋದು. ಇದನ್ನು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಕಲಾವಿದರು ಎಲ್ಲರೂ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಗಿದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಥಿಯೇಟ್ರಿಗೆ ಹೋಗಿ ಈ ಫಿಲಮನ್ನು ನೋಡಿ.
ಇಲ್ಲಿ ಸೆಕೆಂಡ್ ಹಾಫು ತುಂಬ ಚೆನ್ನಾಗಿ ಬಂದಿದೆ. ಆ, ಈ ಸಿನಿಮಾದ ವಿಶೇಷ ಏನಂತಂದರೆ, ಈ ಸಿನಿಮಾನ ನಮ್ಮ ಕರ್ನಾಟಕದ ಆ, ಒಂದು ಆರಕ್ಷಕರಿಗೆ ಅರ್ಪಣೆ ಮಾಡಿದ್ದಾರೆ. ಅದೊಂದು ವಿಶೇಷವಾದ ವಿಷಯ ಇದು. ಸೊ ಈ ಸಿನಿಮಾದ ಮುಖಾಂತರ ಆ, ನಮ್ಮ ಸಿನಿ ಗುರುಬಂಡಿಯವರು ನಿರ್ಮಾಣ ಕೈಗೊಂಡಿದ್ದಾರೆ. ಹಾಗೆ ಪ- ಪವನ್ ಕುಮಾರ್ ಅವರ ನಿರ್ದೇಶನ. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭಕಾಮನೆಗಳು. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ಥಿಯೇಟರ್ಗೆ ಬಂದು ವೀಕ್ಷಣೆ ಮಾಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.